ಜನವರಿ ಹದಿನಾಲ್ಕು ಸಂಕ್ರಾಂತಿ ಮಿಸ್ ಆಗಿದೆ ಅಂತ ಅನ್ಕೊಂಡ್ರಾ? ಈ ವಿಡಿಯೋ ನಿಮ್ಗೆ. ನಿಮಗ್ ಗೊತ್ತಾ, ಈ ಒಂದು ದಿನದ ನಂತರ ದೇವರು ಕೂಡ ಡೈರೆಕ್ಷನ್ ಚೇಂಜ್ ಮಾಡ್ತಾನೆ. ಇಡೀ ಪ್ರಕೃತಿ ವೇಕಪ್ ಆಗತ್ತೆ. ಮಕರ ಸಂಕ್ರಾಂತಿ ಅಂದ್ರೆ ಒಂದು ದಿನ ಮುಗಿಯುವ ಫೆಸ್ಟಿವಲ್ ಅಲ್ಲ. ಇಲ್ಲಿಂದ ಪ್ರಕೃತಿಯ ಆರು ತಿಂಗಳ ಜರ್ನಿ ಸ್ಟಾರ್ಟ್ ಆಗತ್ತೆ, ಅದೇ uttarayana. ಈ ಆರು ತಿಂಗಳ ಟೈಮ್ನ ನಾವು ಮಿಸ್ ಮಾಡ್ಕೊಂಡ್ರೆ ಪ್ರಕೃತಿ ಫ್ರೀ ಆಗಿ ಕೊಡುವ ಅಲ್ಟಿಮೇಟ್ ಎನರ್ಜಿನ ನಾವು ಮಿಸ್ ಮಾಡ್ಕೋತೀವಿ. ಈ ವಿಡಿಯೋನ ತಪ್ಪದೆ ಎಂಡ್ ವರ್ಗು ನೋಡಿ, ಅದು ನಿಮ್ಮ ಲೈಫ್ನ ರಿಸೆಟ್ ಮಾಡ್ಬೋದು. ಈ ಟೈಮ್ನಲ್ಲಿ ಪ್ರಕೃತಿಯಲ್ಲಿ ಶಕ್ತಿ ತುಂಬಾ ಉಚ್ಚವಾಗಿರುತ್ತೆ. ಅದಕ್ಕೆ ಮಕರ ಸಂಕ್ರಾಂತಿಯಿಂದ ಪ್ರಾರಂಭವಾಗುವ ಉತ್ತರಾಯಣದ ಕಾಲವನ್ನ ಪ್ರಕೃತಿಯ ಪುನರ್ಜನ್ಮ ಅಂತಾನೂ ಕರೀತಾರೆ. ಇದು ಬಿಲೀಫ್ ಅಲ್ಲ, ಪ್ಯೂರ್ ಸೈನ್ಸ್. ಸೂರ್ಯನ ಚಲನೆ ಮಕರ ಸಂಕ್ರಾಂತಿ ವೃತ್ತದ ಕಡೆ ಆಗತ್ತೆ. ಇಲ್ಲಿಂದ uttarayana ಶುರು ಆಗತ್ತೆ. ಸಿಂಪಲ್ ಆಗಿ ಹೇಳಬೇಕು ಅಂದ್ರೆ ಇಡೀ ವರ್ಷವನ್ನ ಎರಡು ಭಾಗಗಳಾಗಿ ವಿಂಗಡಿಸಲಾಗಿದೆ. ಆರು ತಿಂಗಳು ದಕ್ಷಿಣಾಯಣ ಮತ್ತು ಆರು ತಿಂಗಳು uttarayana. ದಕ್ಷಿಣಾಯಣದಲ್ಲಿ ಸೂರ್ಯನು ಭೂಮಿಯ ದಕ್ಷಿಣಕ್ಕೆ ಚಲಿಸ್ತಾನೆ. ಆಗ ರಾತ್ರಿ ಹೆಚ್ಚಾಗಿರುತ್ತೆ, ಬೆಳಕು ಕಡಿಮೆ ಆಗಿರುತ್ತೆ. ಪ್ರಕೃತಿಯಲ್ಲಿ ಎನರ್ಜಿ ಕನ್ಸರ್ವ್ಡ್ ಆಗಿರುತ್ತೆ. ನಮ್ಮ ಡೈಜೆಷನ್ ಕೂಡ ಸ್ಲೋ ಆಗುತ್ತೆ. ಗಿಡ ಮರಗಳಲ್ಲಿ ಎಲೆ ಉದುರೋಕೆ ಸ್ಟಾರ್ಟ್ ಆಗುತ್ತೆ. ಎಂಟೈರ್ ಪ್ರಕೃತಿ ರೆಸ್ಟ್ ಮೋಡ್ಗೆ ಹೋಗುತ್ತೆ. ಅದೇ ಉತ್ತರಾಯಣದಲ್ಲಿ ಸೂರ್ಯನು ಭೂಮಿಯ ಉತ್ತರಕ್ಕೆ ಚಲಿಸ್ತಾನೆ. ಆಗ ಹಗಲು ಹೆಚ್ಚಾಗಿರತ್ತೆ, ರಾತ್ರಿ ಕಡಿಮೆ ಆಗತ್ತೆ. ಇಡೀ ಪ್ರಕೃತಿ ರೀಸೆಟ್ ಆಗೋಕೆ ಸ್ಟಾರ್ಟ್ ಆಗತ್ತೆ. ಪ್ರಕೃತಿಯಲ್ಲಿ ಎನರ್ಜಿ ಲೆವೆಲ್ ಹೆಚ್ಚಾಗತ್ತೆ. ಗಿಡ ಮರಗಳು ಚಿಗುರಕ್ಕೆ ಸ್ಟಾರ್ಟ್ ಆಗತ್ತೆ. ನಮ್ಮಲ್ಲಿ ಕೂಡ ಎನರ್ಜಿ ಲೆವೆಲ್ ಜಾಸ್ತಿ ಆಗತ್ತೆ. ಈ ಟೈಮ್ ಪೀರಿಯಡ್ ನಲ್ಲಿ ಭೂಮಿಯ ಮೇಲೆ ಸೋಲಾರ್ ಎನರ್ಜಿ ಸ್ಟೇಬಲ್ ಆಗತ್ತೆ. ಇದರ ಪರಿಣಾಮ ಬ್ರೈನ್ ನಲ್ಲಿ ಸೆರೋಟೋನಿನ್ ಅನ್ನೋ ಹಾರ್ಮೋನ್ ಇನ್ಕ್ರೀಸ್ ಆಗತ್ತೆ. ವಿಟಮಿನ್ ಡಿ ಅಬ್ಸಾರ್ಪ್ಷನ್ ಇಂಪ್ರೂವ್ ಆಗತ್ತೆ. ಮೆಟಬಾಲಿಸಮ್ ಸ್ಪೀಡ್ ಆಗತ್ತೆ. ಇಲ್ಲಿ uttarayana is good, Dakshinayana bad ಅಂತ ಅಲ್ಲ. ದಕ್ಷಿಣಾಯಣ ರೆಸ್ಟ್ ಪೀರಿಯಡ್ ಆದ್ರೆ uttarayana ಗ್ರೋತ್ ಪೀರಿಯಡ್. ಹಾಗಾಗಿ ಈ ಅಪಾರ್ಚುನಿಟಿಯನ್ನ ನಾವು ಮಿಸ್ ಮಾಡ್ಕೊಳ್ಳೇಬಾರದು. ಯಾಕಂದ್ರೆ ಈ ಟೈಮ್ನಲ್ಲಿ ಪ್ರಕೃತಿಯಲ್ಲಿ ಪಾಸಿಟಿವ್ ಎನರ್ಜಿ ತುಂಬಾ ಹೈ ಇರುತ್ತೆ. ಹಾಗಾಗಿ ಹೊಸ ಹ್ಯಾಬಿಟ್ನ ಸ್ಟಾರ್ಟ್ ಮಾಡ್ಕೊಳ್ಳೋಕೆ ಆಗಿರ್ಬೋದು, ಹೊಸ ಜೀವನ ಶೈಲಿಯನ್ನ ಅಳವಡಿಸಿಕೊಳ್ಳೋಕೆ, ನಮ್ಮ ಫಿಸಿಕಲ್, ಮೆಂಟಲ್, ಸ್ಪಿರಿಚುವಲ್ ಗ್ರೋತ್ಗೆ ಉತ್ತರಾಯಣದ ಈ ಆರು ತಿಂಗಳು ಒಂದು ಉತ್ತಮ ಸಮಯ ಅಂತ ಹೇಳ್ಬೋದು. Golden time. ಹೇಗೆ ಈ ಟೈಮ್ನ ಯೂಸ್ ಮಾಡ್ಕೊಳ್ಳೋದು ಅಂತ ನೋಡೋಣ. ಈ ದಿನದಿಂದ ಆದಷ್ಟು ಸೂರ್ಯ ಉದಯಿಸುವುದಕ್ಕಿಂತ ಮುಂಚೆ ನಾವು ಏಳಬೇಕು. ಆಗ ಬ್ರೇನ್ ವೇವ್ಸ್ ಆಲ್ಫಾ ಸ್ಟೇಟ್ನಲ್ಲಿ ಇರುತ್ತೆ. ಎದ್ದು ಕೂಡ್ಲೆ ಐದು ನಿಮಿಷ ಸೈಲೆಂಟ್ ಆಗಿ ಕೂತ್ಕೊಳ್ಳಿ.
ಡೀಪ್ ಬ್ರೀತ್ನ ತಗೊಳ್ಳಿ. ಹಾಗೆ ನಿಮ್ಮ ಮನಸ್ಸಲ್ಲೇ "I am ready for growth, clarity and discipline" ಅಂತ ಮನಸ್ಸಲ್ಲೇ ಹೇಳ್ಕೊಳ್ಳಿ. ಹಾಗೆ ಎದ್ದು ಫ್ರೆಶ್ ಆಗಿ ವಾಕ್ ಮಾಡೋಕೆ ಹೋಗಿ. ಆಮೇಲೆ ಉದಯಿಸುವ ಸೂರ್ಯನನ್ನ ಮೂರರಿಂದ ನಾಲ್ಕು ನಿಮಿಷ ದಿಟ್ಟಿಸಿ ನೋಡಬೇಕು. ಹೇಗಂದ್ರೆ, ಫಸ್ಟ್ ನಮಸ್ಕಾರ ಮಾಡ್ತಾ ಒಂದು ಸಿಂಪಲ್ ಮಂತ್ರ "Om ಗೃಣಿ ಸೂರ್ಯಾಯ ನಮಃ" ಅಂತ ಹೇಳಿ, ಆಮೇಲೆ ಡೀಪ್ ಬ್ರೀತ್ನ ತಗೊಳ್ಳಿ. ಸ್ಲೋ ಆಗಿ ಉಸಿರನ್ನ ಬಿಡುವಾಗ ಮನ್ಸಲ್ಲೇ ಓಂ ಅಂತ ಹೇಳಿ. ಹೀಗೆ ಸೂರ್ಯನನ್ನ ನೋಡ್ತಾ ಮೂರರಿಂದ ನಾಲ್ಕು ನಿಮಿಷ ಮಾಡಿ. ಹಾಗೆ ನಾಲ್ಕರಿಂದ ಏಳು ಸೂರ್ಯ ನಮಸ್ಕಾರವನ್ನ ಮಾಡಬೇಕು. ಹೆಲ್ತ್ ಇಶ್ಯೂಸ್ ಇರೋರು ಇದನ್ನ ಮಾಡೋಕ್ಕಾಗದೇ ಇದ್ರೆ ಸೂರ್ಯನ ಬಿಸಿಲಿಗೆ ಐದರಿಂದ ಹತ್ತು ನಿಮಿಷ ನಿಂತ್ಕೋಬಹುದು, ವಾಕ್ ಕೂಡ ಮಾಡಬಹುದು. ಇದನ್ನ ಡೈಲಿ ಸ್ಟಾರ್ಟ್ ಮಾಡಿ, ಡಿಫ್ರೆನ್ಸ್ ನಿಮ್ಗೆ ಫೀಲ್ ಆಗುತ್ತೆ. ಹಾಗೆ ದೇವರಿಗೆ ಕೈ ಮುಗ್ದು ಪ್ರಾರ್ಥನೆ ಮಾಡಿ, ಸಂಕಲ್ಪ ಮಾಡಿ, ಅಫರ್ಮೇಷನ್ಸ್ನ ಹೇಳಿ. ಹಾಗೆ ಬೆಳಿಗ್ಗೆ ಒಳ್ಳೆಯ ಆಹಾರವನ್ನ ತಗೊಳ್ಳಿ. ಆಮೇಲೆ ನಿಮ್ಮ ಕೈಲಾದಷ್ಟು ಎಷ್ಟಾಗುತ್ತೋ ಅಷ್ಟು ದಾನ ಮಾಡಿ. ಇದು ತುಂಬಾ ಪವರ್ಫುಲ್ ಆಗಿ ವರ್ಕ್ ಆಗುತ್ತೆ. ಟೆಂಪಲ್ ಹೋಗೋಕೆ ಸ್ಟಾರ್ಟ್ ಮಾಡಿ. ಅಲ್ಲಿ ಪಾಸಿಟಿವ್ ಎನರ್ಜಿ ತುಂಬಾ ಹೈ ಇರುತ್ತೆ, ಅದು ನಿಮ್ಮ ಬಾಡಿಗೆ ಅಬ್ಸಾರ್ಬ್ ಆಗುತ್ತೆ. Best time early morning. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ "Om Suryaya Namaha" ಅಂತ ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ಗೆ ಶೇರ್ ಮಾಡಿ, Subscribe ಮಾಡಿ. ಈ uttarayana ನಿಮ್ಮ ಜೀವನದಲ್ಲಿ ಹೊಸ ಬದಲಾವಣೆ, ಚೈತನ್ಯವನ್ನ ತರಲಿ. ಸಂಕ್ರಾಂತಿ ಒಂದು ದಿನ ಅಲ್ಲ, ಇಲ್ಲಿಂದ ಹೊಸ ಜರ್ನಿ ಶುರು ಆಗುತ್ತೆ. ಅದೇ ಬದಲಾವಣೆಯ ಜರ್ನಿ, ಬೆಳವಣಿಗೆಯ ಜರ್ನಿ. ನಿಮಗೆ ಏನಾದರೂ ಈ ವಿಷಯದ ಬಗ್ಗೆ seven days complete mind reset, lifestyle reset plan, ನಮ್ಮ ಲೈಫ್ನ ಹೇಗೆ ಕಂಟ್ರೋಲ್ಗೆ ತಗೋಬೇಕು ಅನ್ನೋದರ ಬಗ್ಗೆ ಕಂಪ್ಲೀಟ್ ವಿಡಿಯೋ ಬೇಕಿದ್ರೆ ಕಮೆಂಟ್ ಮಾಡಿ, ನೆಕ್ಸ್ಟ್ ವಿಡಿಯೋ ಅದರ ಮೇಲೆ ಹಾಕ್ತೀನಿ. Thank you.